ಅಯ್ಯೋ, ಎಷ್ಟು ಚೆನ್ನಾಗಿದೆ ನಮ್ಮ ಮನೇಲಿ, ಆರಾಮ್ ರಾಣಿ ಥರ. ಇವ್ರನ್ನ ಮಾಡ್ಕೊಂಡು ನೋಡು ಎಂತ ಹಾಳು ಕುಂಪಿಲ್ ತಂದು ನನ್ನ ಇಟ್ಟಿದ್ದಾರೆ. ವಾ, ನನಗಂತೂ ಇದು ಒಂದು ನಿಮಿಷನೂ ಇರೋಕ್ಕಾಗಲ್ಲ. ಇವತ್ತೇನಾದರೂ ಆಗಲಿ ಅವ್ರ ಮುಂದೆ ಹೇಳಿ ಸಾಲ್ವ್ ಮಾಡ್ತೀನಿ ಇದನ್ನ.
ಸುಮಾ, ಸುಮಾ, ಬಾ ಸುಮಾ, ಎಷ್ಟೊತ್ತದ?
ಹಾ, ಬಂದೆ. ಹೇಳಿ
ಯಾಕ ನಮ್ಮ ಸುಮ್ಮ ಭಾಳ ಕೋಪ ಕಂಡ ಕಾಣ್ತಾಳ.
ನೋಡಿ, ನನಗೆ ಈ ಮನೇಲಿ ಇರೋಕ್ಕಾಗ್ತಿಲ್ಲ, ಪ್ಲೀಸ್.
ಸುಮಾ,
ನೀವು ಎಷ್ಟು ಕಿರ್ಚಿದ್ರು ಅಷ್ಟೇ, ನನಗೆ ಈ ಮನೇಲಿ ಇರೋಕ್ಕಾಗಲ್ಲ. ನನ್ಗೆ ಬೇರೆ ಮನೆ ಮಾಡಿ ಪ್ಲೀಸ್, ಬೇರೆ ಮನೆಗೆ ಮಾಡಿ ಅಲ್ಲಿ ಹೋಗೋಣ.
ಸುಮಾ,
ಇದೆ
ಸುಮಾ, ಎಲ್ಲಿ ಹೋಗಲ್ಲ ನೋಡಿ ಸುಮಾ. ಇದ ಮನೆಗೆ ಇದ್ರೆ ಇರ್ಬೇಕು, ಇಲ್ಲಕ್ರೆ ನಾವು ಎಲ್ಲಿ ಹೋಗಂಗಿಲ್ಲ.
ನನ್ನ ಕಡೆಯಿಂದ ಆಗಲ್ಲ, ನಾನಿರಲ್ಲ.
ಸುಮಾ, ಹಂಗೆ ಹೇಳ್ಬೇಡ ಸುಮಾ.
ಇಲ್ಲ ಇಲ್ಲ, ನನ್ನ ಕಡೆಯಿಂದ ಆಗಲ್ಲ.
ಅಣ್ಣನ ಬಿಟ್ಟು ಹೋಗಿ ಎಲ್ಲಿ ಹೋಗೋಣ? ನಮಗಿರೋದು ಒಂದು ಅಣ್ಣ.
ಯಾವಾಗಲೂ ಅಣ್ಣ ಅಣ್ಣ ಅಣ್ಣ.
ನನಗಂತೂ ಅಣ್ಣನ ಬಿಟ್ಟು ಬರೋಕ್ಕಾಗಲ್ಲ ನೋಡಿ ಸುಮಾ.
ನೋಡಿ, ನನಗಂತೂ ಇಲ್ಲಿ ಇರೋಕ್ಕಾಗ್ತಿಲ್ಲ. ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಅಷ್ಟೇ.
ಕೂತೇ ಇಲ್ಲ ಸುಮ್ಮ, ಹೇಳ್ತಾನೆ. ಅಣ್ಣನ ಹೆಂಗೆ ಕೇಳ್ಬೇಕು ನಾನೀಗ?
ಹೇಳಿ, ಅದು ಏನು ಹೇಳ್ತಿರೋ ಏನು ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ನಾನು ಮಾತ್ರ ಈ ಮನೇಲಿ ಇರಲ್ಲ, ನನಗೆ ಇರೋಕ್ಕಾಗ್ತಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನನಗೆ ಯಾವ ಥರ ಎಲ್ಲ ಇದ್ದೋಳು, ಇಲ್ಲೆಲ್ಲ ಬಂದು ಪಾತ್ರೆ ಎಲ್ಲ ತೊಳ್ಕೊಂಡು ಬಾ, ನನ್ನ ಒಲ್ಲೆ, ನನಗೆ ಆಗಲ್ಲ, ಪ್ಲೀಸ್.
ಬೇಡ ಸುಮಾ, ಅಡ್ಜಸ್ಟ್ ಮಾಡ್ಕೋ ಪ್ಲೀಸ್ ಸುಮಾ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋ.
ಇಲ್ಲ ಇಲ್ಲ, ಆಗಲ್ಲ, ನನ್ನ ಕಡೆಯಿಂದ ಆಗಲ್ಲ. ನೋಡಿ, ಲಾಸ್ಟ್ ಇಲ್ಲ, ನನ್ಗೆ ಈ ಮನೇಲಿ ಇರೋಕ್ಕಾಗಲ್ಲ.
ಅಲ್ಲ, ನನಗೆ
ನೋಡಿ, ನಾನು ಬೇಕು ಅಂದರೆ ಬೇರೆ ಮನೆ ಮಾಡಿ, ಇಲ್ಲಾಂದ್ರೆ ನಿಮ್ಮ ಇಷ್ಟ.
ಸುಮ್ಮ ನೋಡಿದ್ರೆ ಹಿಂಗೆ ಹೇಳ್ತಾಳ. ನಮ್ಮ ಅಣ್ಣನ ಬಿಟ್ಟು ಎಲ್ಲಿ ಹೋಗ್ಬೇಕು ನಾನು? ದೇವ್ರಂತ ಅಣ್ಣಗೆ ಮೊದ್ಲಾಗ ಮೋಸ ಮಾಡಿಬಿಟ್ಟ ನಾವು. ನಾವೇ ಹಿಂಗೆ ಮಾಡಿದ್ರೆ ನಮ್ಮ ಅಣ್ಣನ ಗತಿ ಹೆಂಗೆ? ಸುಮ್ಮಾಗ ಏನಾರ ಹೇಳಿ ಒಬ್ಬಿಸ್ಬೇಕು ನಾನು. ಬೇಡ, ನಮ್ಮ ಅಣ್ಣನ ಬಿಟ್ಟು ಹೋಗೋದು ಬೇಡ. ದೇವ್ರಂತ ಅಣ್ಣನಿಗೆ ಮೋಸ ಮಾಡಬಾರ್ದು ನಾನು. ಇಲ್ಲ, ಸುಮ್ಮಾಗ ಏನಾರು ಹೇಳ್ಬೇಕು ನಾನು.
ಏನು ಹಣೆ ಬಾರ್ ಬಂತು. ನಮ್ಮ ಮನ್ಯಾಗ ರಾಣಿ ಇದ್ದಂಗಿದ್ದೆ, ಒಂದು ಕಡ್ಡಿ ಇಲ್ಲಿಂದ ಅಲ್ಲಿ ಎತ್ತಿಡ್ತಿದ್ದಿಲ್ಲ, ಇಲ್ಲಿ ಬಂದು ಎಲ್ಲ ಚಾಕ್ರಿ ಮಾಡ್ಬೇಕು ನಾವು. ಇವ್ರು ಬರಲಿ ಇವತ್ತೈತಿ.
ರಮ್ಯಾ, ರಮ್ಯಾ, ಯಾಕೆ ಸಿಟ್ಟಲ್ಲಿ ನೋಡ್ತಿದ್ಯಲ್ಲ? ಹಾಂ,
ನನ್ಗೆ ಈ ಮನ್ಯಾಗ ಇರೋಕ್ಕಾಗಲ್ಲ ನೋಡ್ರಿ.
ಯಾಕೆ?
ನನ್ಗೆ ಇವೆಲ್ಲ ಕೆಲಸ ಮಾಡೋದಾಗಲ್ಲ. ನಾನು ನಮ್ಮ ಮನ್ಯಾಗ ರಾಣಿ ಇದ್ದಂಗಿದ್ದೆ.
ಹಾಂ, ಈಗ ಏನು ಮಾಡ್ಬೇಕಂತದೀಯ?
ಅಕ್ಕ ನೋಡಿದ್ರೆ ಒಂದು ಮಾತು ಮಾತಾಡ್ತಾಳ, ನಿಮ್ಮ ಅಣ್ಣ ನೋಡಿದ್ರೆ ಒಂದು ಮಾತು ಮಾತಾಡ್ತಾಳ. ನನಗೆ ಯಾರ ಕಡೆಯಿಂದ ಅನ್ಸ್ಕೊಳೋದಾಗಲ್ರಿ.
ಇಲ್ಲ ರಮ್ಯಾ, ಹೊಂದ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಈಗ ನಾವು ಮದುವೆ ಆಗಿ ಬಂದಿರೋದೇ ತಪ್ಪು.
ಆಗಲ್ಲ, ಆಗಲ್ಲ, ಆಗಲ್ರಿ.
ಆದರೆ ಬೇರೆ ಈಗ ನಮ್ಮ ಅಣ್ಣ ದುಡಿದು ನಮಗೆ ಇಷ್ಟಕ್ಕಂದ ಇದನ್ನು ಸಲುವಿದಾನೆ, ಸಾಕಿ ಸಲುವಿ ಎಲ್ಲ ಇದು ಮಾಡಿದಾನೆ ಕೆಲಸ.
ಹ್ಞೂ, ನನ್ಗೆ ಆಗಲ್ರಿ. ನಾವು ಸಿಟ್ಯಾಗ ಹೋಗಿ ನಾವು ಅಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಾವು ಚೆನ್ನಾಗಿರೋಣ ಇಬ್ಲಾರ.
ಹ್ಞೂ, ಇಲ್ಲ ರಮ್ಯಾ, ಬೇಡ, ನಮ್ಮ ಅಣ್ಣ ಬೈತಾನೆ.
ಆಗಲ್ಲ, ಆಗಲ್ರಿ.
ಯಾಕಂದ್ರೆ ಈಗ ಅಣ್ಣನ ಬಿಟ್ಟು ನಮಗೆ ಹೋಗೋಕ್ಕಾಗಲ್ಲ.
ನಿಮ್ಗೆ ನಿಮ್ಮ ಅಣ್ಣ ಬೇಕು, ನಾನು ಬೇಕು? ನೀವೇ ಡಿಸೈಡ್ ಮಾಡಿರಿ.
ನೀನು ಬೇಕು ಕಣೆ, ನೀನು ಬೇಕು, ನಮ್ಮ ಅಣ್ಣನೂ ಬೇಕು.
ಇಲ್ಲ,
ಯಾಕೆ ಹಂಗೆ ಮಾಡ್ತೀಯ?
ನಿಮ್ಮ ಅಣ್ಣ ಬೇಕಂದ್ರೆ ನೀವು ನಿಮ್ಮ ಅಣ್ಣನ ಜೊತೆಗೆ ಇರಿ, ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ತೇನೆ.
ಅಯ್ಯೋ, ನೀವು ನಿಮ್ಮ ಮಮ್ಮಿ ಮನೆಗೆ ಹೋಗ್ತೇನೆ ಅಂದ್ರೆ ಮತ್ತೆ ಇಲ್ಲಿ ನಮ್ಮ ಅಣ್ಣನ ಗತಿ ಹೆಂಗೆ? ನಾವು ಈಗ ಹೋಗ್ತೇನೆ ಅಂದ್ರೆ ಅದು
ಅಣ್ಣನೂ ನಾನು ನೀವೇ ಡಿಸೈಡ್ ಮಾಡಿರಿ.
ಹಿಂಗಂತಾಳಲ್ಲೋ ಅವಳು.
ರಮ್ಯಾ, ಯಾಕೆ ಏನಾಯ್ತು? ಯಾಕೆ ಇಷ್ಟು ಬೇಜಾರದಲ್ಲಿದೆಯಾ?
ಏನಿಲ್ ಬಿಡಕ್ಕ, ನಂಗೆ ಈ ಮನ್ಯಾಗ ಇರಾಕ ಆಗೋಲ್ದು.
ನಿಜವಾಗ್ಲೂ ನನಗೂ ಈ ಮನೆ ಕಂಡ್ರೆ ನನಗೆ ಆಗ್ತಿಲ್ಲ, ನಂಗೂ ಇಷ್ಟ ಇಲ್ಲ. ಒಂದು ಕೆಲಸ ಮಾಡೋಣವಾ? ನಿಮ್ಮ ಯಜಮಾನ್ರಿಗೆ ನೀ ಹೇಳು, ನಮ್ಮ ಯಜಮಾನ್ರಿಗೆ ನಾ ಹೇಳ್ತೀನಿ. ಏನಾರ ಆಗಲಿ ಈ ಮನೇಲಿರೋದು ಬೇಡ.
ನಮ್ಮ ಯಜಮಾನ್ರಿಗೆ ಹೇಳಿದೀನಿ ಅಕ್ಕ, ನನ್ನ ಮಾತೆ ತಲೆನೇ ಕೆಡಿಸ್ಕೋತಾ ಇಲ್ಲ ಅವರು.
ನಾನು ನಮ್ಮ ಯಜಮಾನ್ರಿಗೆ ಹೇಳೀನಿ, ಆದರೆ ಅಣ್ಣನ ಬಿಟ್ಕೊಡ್ತಾ ಇಲ್ಲ. ಆದರೆ ಹೇಗಾದರೂ ಮಾಡಿ ನಾವಿಬ್ಬರು ಬೇರೆ ಮಾಡಲೇಬೇಕು.
ಮಾಡ್ಲೇಬೇಕು.
ಒಂದು ಕೆಲಸ ಮಾಡೋಣ, ನೀ ನಿಮ್ಮ ಮನೆಯವ್ರಿಗೆ ಹೇಳು, ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ಹೇಗಾದರೂ ಮಾಡಿ ಇದು ನೀ ಮನೆ ಬಿಟ್ಟು ಸಿಟಿಗೆ ಹೋಗೋಣ, ಆರಾಮ್ ಎಂಜಾಯ್ ಮಾಡೋಣ. ಓಕೆ?
ಸರಿ ಅಕ್ಕ, ಆಯ್ತು. ನೀ ನಿಮ್ಮ ಮನೆಯವ್ರ ಜೊತೆ ಮಾತಾಡು, ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡ್ತೇನೆ.
ಆಯಿತು, ಅಷ್ಟೇ ಮಾಡೋಣ.
ಅಲ್ಲಿ ನಾನು ನೋಡ್ಕೊಂಡ್ ಬಂದೇನಿ, ಇಬ್ಬಳಾರು ಅದಾರಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಾರ, ಅಲ್ಲಿ ಹೋಗಿ ಮಾತಾಡೋಣ ಬಾ.
ಆಯ್ತು ಬಾ, ಹೇಳ್ಬಿಡೋಣ.
ಅಣ್ಣ.
ಬಾರ್.
ಏನಣ್ಣ, ನನಗೆ ಭಾಳ ಬೇಜಾರಾಗೈತಣ್ಣ.
ಯಾಕ ಕುಮಾರ?
ಏನು ಮಾಡೋಣ, ರಮ್ಯ ನೋಡಿದೆ ಅಂದ್ರೆ ಚಲೋ ಇರ್ತಾಳ ಅಂತಂದು ಮಾಡ್ಕೊಂಬಂದ್ವಿ. ಈಗ ನೋಡಿದೆ ಅಂದ್ರೆ ಮನೇನ ಬೇರೆ ಮಾಡು, ರಾಣೆ ಸಿಟಿಯಲ್ಲಿ ಮಾಡು ಅಂತಂದು ಅಂತಾಳೆ.
ನಿನ್ನೆ ಅಂತ ಹಂಗಂದ್ಲ?
ಹ್ಞೂ ಅಣ್ಣ.
ಹೆಂಗೆ ಮಾಡೋದು ಮರ ಇದನ್ನು?
ಅಣ್ಣನ ನೋಡಿದೆ ಅಂದ್ರೆ ಬಿಟ್ಟಿರೋದು ಆಗೋದಿಲ್ಲ ನಮಗೆ.
ನನಗಂತೂ ಅಣ್ಣನ ಬಿಟ್ಟಿರಕ್ಕಲ್ಲ ಬಿಡಪ್ಪ ನನಗಂತೂ.
ಅದಕ್ಕೆ ನೋಡೋಣ, ಏನು ಮಾಡೋಣ.
ಒಂದ್ಕೆಂದು ಹೋಕಾರ ಅಂತ ಹೇಳಿ ಮದುವೆ ಬಂದ್ವಿ, ಇಲ್ಲಿ ನೋಡ್ರಿ ಈ ಥರ ಮಾಡಕತ್ತಿದ್ರು ಅವರು. ಅದಕ್ಕೆ ಅಂತಾರಲ್ಲ ಹಿರಿಯರು ಹೇಳೋದು ಸುಳ್ಳಲ್ಲ, ಶೀಟಾಗಿರೋರ್ನ ಯಾವಾಗೂ ಮದುವೆ ಆಗ್ಬಾರ್ದು.
ಅದೇ ಅಣ್ಣ, ನಮಗೆ ಈಗ ಗೊತ್ತಾಗ್ತೈತೆ ಅಣ್ಣ.
ದೇವ್ರಂತ ಅಣ್ಣ ನಾವು ಮೋಸ ಮಾಡಿದ್ರೆ ನಾವು ದೇವ್ರನಿಗೆ ಉದ್ಧಾರ ಆಗಲ್ಲ ಕುಮಾರ.
ಏನು ಮಾಡಲಿ ಅಣ್ಣ, ನಾವು ಈಗ ಮತ್ತೆ ಈಗ ಆಗೋದು ಆಗಿಬಿಟ್ಟತೆ, ದೇವ್ರ ಇಟ್ಟಂತೆ ಆಗೈತಿ. ಏನು ಮಾಡೋಣ ಈಗ?
ಅಂದಕ್ಕೂ ಮಳ್ಳ ಬಿಟ್ವಿ ಕುಮಾರ, ನಾವು ಅಂದಕ್ಕೆ ಮಳ್ಳಾದ್ವಿ.
ನನ್ನ ಪರಿಸ್ಥಿತಿನೂ ಅದನ್ನ ಅಣ್ಣ.
ಅಂದಕ್ಕೆ ಮಳ್ಳಾಗಿ ದೇವ್ರಂತ ಅಣ್ಣಗೆ ನಾವು.
ನೋಡಕ್ಕ ಹೆಂಗ ಆರಾಮ್ ಕುಂತಾರ ಅವರು, ನಾವು ಇಲ್ಲೇ ಟೆನ್ಷನ್ ಮಾಡ್ಕೊಂಡೇವಿ. ಅಣ್ಣ ತಮ್ಮ ಬಂದ್ ಇಬ್ಬಳಾರು ಹಿಂಗ್ ಕುಂತಾರ ಆರಾಮ್.
ಇಲ್ಲ, ಹೇಗಾದರೂ ಮಾಡಿ ಅವ್ರನ್ನಿಬ್ಬರನ್ನೂ ಒಪ್ಸೋಣ ಸುಮ್ಮನೆ. ಏನು ಮಾಡ್ತಿದ್ದೀರಾ? ಏನು ಡಲ್ ಆಗಿದ್ದೀರಲ್ಲ, ಏನಾಯ್ತು?
ನೀವು ಹೇಳೋದು ಕೇಳಿದ್ರೆ ಡಲ್ ಅಲ್ದೆ ಏನು ಮಾಡಕ್ಕೆ ಸುಮ್ಮ?
ಹೌದು, ಏನಾಯ್ತು? ಏನು ಡಿಸೈಡ್ ಮಾಡಿದ್ರಿ?
ನಮಗಂತೂ ಅಣ್ಣನ ಬಿಟ್ಟು ಬರೋಕ್ಕಾಗಲ್ಲ.
ನೀವೇನ್ ಡಿಸೈಡ್ ಮಾಡಿದ್ರಿ?
ನನಗೂ ನಮ್ಮ ಅಣ್ಣನ ಬಿಟ್ಟು ಬರೋದು ಆಗೋದಿಲ್ಲ ರಮ್ಯ.
ಹಾಗಾದ್ರೆ ನಿಮ್ಮ ಅಣ್ಣನ ಜೊತೆನೇ ನೀವಿರಿ, ನಾವು ಹೋಗ್ತೀವಿ.
ಅಕ್ಕ ಬಾ, ನಾವ್ ಹೋಗೋಣ.
ಇರ್ರಿ ರಮ್ಯಾ, ಇರು.
ಸುಮಾ ಮಾಡ್ಬೇಡ ಸುಮಾ, ಒಂದ್ಕೆಂದು ತಗೊಂಡ್ರಿ.
ನೋಡಿ, ನಮ್ಮ ಕಡೆಯಿಂದ ಆಗಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನೀವು.
ನಮಗಿರೋದು ಒಬ್ಬನೇ ಅಣ್ಣ. ನೀವಿಬ್ಬರು ಚೆನ್ನಾಗಿರ್ತೀರಿ ಅಂತಂದು ನಾವು ನಿಮ್ಮನ್ನು ಮಾಡ್ಕೊಂಡ್ ಬಂದ್ವಿ.
ಅದಕ್ಕೆ ಹೇಳ್ತಿರೋದು, ನಿಮ್ಮ ಒಬ್ಬ ಅಣ್ಣನ ಜೊತೆಗೆ ಇರ್ರಿ, ನಾವ್ ಹೋಗ್ತೇವಿ ಅಂತ.
ನೀವೇ
ಸುಮಾ, ಅಣ್ಣಗೆ ಏನಾರ ಹೇಳಿ ಒಂದ್ಕೆಂದು ಹೋಗೋಣ ಸುಮಾ.
ಇಲ್ಲ, ನನ್ನ ಕಡೆನಂತೂ ಆಗಲ್ಲ. ನೋಡಿ, ನಾನು ನಿಮ್ಗೆ ಒಂದ್ಸರಿ ಹೇಳಿದ್ದೀನಿ, ಬರೀ ಸಿಟಿಗೆ ಹೋಗೋಣ, ಆರಾಮಾಗಿ ಲೈಫ್ ಎಂಜಾಯ್ ಮಾಡೋಣ ರೀ. ಇಲ್ಲಿ ಏನು ಮಾಡ್ತೀರಾ? ನಿಮ್ಮ ಅಣ್ಣ ಅಣ್ಣ ಅಂತೀರಲ್ಲ ಯಾವಾಗ ನೋಡಿದ್ರು. ಸಾಕು, ಅಣ್ಣನ ಚಾಕ್ರಿ ಮಾಡಿ ಮಾಡಿ ನನಗಂತೂ ಸಾಕಾಗೋಯ್ತು, ನಾನಂತೂ ಇರಲ್ಲ.
ಅಲ್ಲ ಸುಮಾ, ನಿಮ್ಮ ಮಾತು ಕೇಳ್ಕೊಂಡ್ ನಾವು ಸಿಟಿ ಬಂತಂದ್ರೆ.
ನೋಡಿ, ನಾವೊಂದು ಆಲ್ರೆಡಿ ಒಂದು ಮನೆ ಬುಕ್ ಮಾಡೀನಿ ಸಿಟಿ ಒಳಗೆ, ಆರಾಮ್ಸೆ ಬನ್ನಿ, ನನ್ನ ಮಾತು ಕೇಳಿ ಅಷ್ಟೇ.
ಸುಮಾ, ನೀ ಹೇಳೋದ್ ಕರೆ, ಆದ್ರ ನಮ್ಮನ್ನ ನಾವು ಸಣ್ಣರಿದ್ದಾಗ ನಮ್ಮ ತಂದೆ ತಾಯಿ ತಿಳ್ಕೊಂಡ್ರ ಅಲ್ಲಿದ್ದ ನಮ್ಮನ್ನು ಜೋಪಾನ ಮಾಡ್ಯಾನ ಅವನು.
ಅದು ಏನೋ ಇರ್ಲಿ, ನಾನ್ ಬಿಟ್ಟು ಬಂದಿಲ್ವಾ? ನಮ್ಮ ತಂದೆ ತಾಯಿನ ನಾ ಬಿಟ್ಟು ಬಂದಿಲ್ವಾ? ನೀವ್ ಅಷ್ಟೇ ನಿಮ್ಮ ಅಣ್ಣನ್ ಬಿಟ್ಟು ಬರೋದು?
ಆಯ್ತು, ನಿಮ್ಮ ಮಾತಿಗೆ ನಾವು ಒಪ್ಕೊಂತಾನೆ. ಆದ್ರೆ ಅಣ್ಣನ್ ಕೇಳೋದಂತ್ರ ನಾವು ಕೇಳಕ್ಕಂತ್ರ ಆಗಲ್ಲ, ನೀವು ಕೇಳಬೇಕು.
ಆಯ್ತು, ನಿಮ್ಮ ಅಣ್ಣನ ಒಪ್ಸೋ ಜವಾಬ್ದಾರಿ ನಂದೇ.
ನೋಡಪ್ಪ, ನಿನ್ನೆ ಕೇಳು ಈಗ.
ಏನು ರಮ್ಯಾ, ನಮ್ಮ ಅಣ್ಣ ಹೇಳತ್ತದ್ರ ಕೇಳತ್ತೆ, ಕೇಳ್ಕಂದೆ.
ಸರಿ ಆಯ್ತು ಆಯ್ತು, ಒಪ್ಪಿಸ್ತೀನಿ.
ನಾವಂತ್ರ ನೋಡ್ರಮ್ಯ, ನಾವಂತ್ರ ಏನು ಕೇಳಂಗಿಲ್ಲ, ನೀವೇ ಕೇಳೋದು ಅಕ್ಕ ತಂಗಿ.
ಆಯ್ತು, ನಿಮ್ಮ ಅಣ್ಣನ ಒಪ್ಸೋ ಜವಾಬ್ದಾರಿ ನಮ್ದು.
ಸರಿ,
ನೀವು ಒಪ್ಕೊಂಡು ನಮ್ಮ ಜೊತೆ ಬರ್ತೀರಾ? ಸಿಟಿಗೆ ಹೋಗೋಣ?
ನಮ್ಮ ಅಣ್ಣ ಒಪ್ಪಿದೆ ಅಂದ್ರೆ ನಾವು ಬರ್ತೀವಿ.
ಒಂದ್ ವೇಳೆ ಒಪ್ಲಿಲ್ಲ ಅಂದ್ರೆ
ಬರಕ ಬೇಕಲ್ಲ ರಮ್ಯಾ, ಬಿಟ್ಟಿರಕಂತ್ರ ಆಗಲ್ಲ.
ಆಯ್ತು ಬರ್ರಿ, ನಿಮ್ಮ ಅಣ್ಣನ ಜೊತೆ ಮಾತಾಡೋಣ.
ಮಾವನ ಹತ್ರ ಹೋಗಿ ಮಾತಾಡೋಣ ಬಾ.
ಆಯ್ತು ಬಾ, ಹೇಗಾದ್ರೂ ಮಾಡಿ ಒಪ್ಸು.
ನೋಡು ಕುಮಾರ, ಇವ್ರು ನೋಡ್ರಿ ಹಿಂಗೆ ಹೇಳಿದ್ರೆ ಹೆಂಗು ಅಣ್ಣಗೆ ನಾವು ಮೋಸ ಮಾಡೋದು?
ಇವ್ರಂತರೂ ಮಾತಾಡೋದಿಲ್ಲ.
ಅಣ್ಣ, ಅದಕ್ಕೊಂದು ದಾರಿ ಹುಡ್ಕಣ.
ಸುಮ್ಮನೆ ಬೆಸ್ಟ್ ಅನಿಸ್ತದೆ.
ಈಗ ನೀನೇನು ಹೇಳ್ತೀಯೋ ಅದ್ರ ಮೇಲೆ
ನನಗಂತೂ ಒಂದು ತಿಳಿವಲ್ದು ಕುಮಾರ, ಏನು
ಹೌದು.
ನೋಡೋಣ.
ಮಾಡ್ಬೇಕು ಅನ್ನೋದು ತಿಳಿವಲ್ದಂಗೆ ಆಗೈತೆ ನನಗೆ.
ಅಣ್ಣ, ನಾವು ಮಾಡೋ ತಪ್ಪು ಮಾಡಿಬಿಟ್ಟಿದ್ದೀವಿ. ಒಂದ್ಸಲ ನಿರ್ಧಾರ ಮಾಡಿ ನೋಡ್ಕ, ಇದು ಅಣ್ಣನ ಕೇಳೋಣ, ಅವ್ನು ಏನು ಹೇಳ್ತಾನ ಕೇಳ್ಕೊಂಡು ಆಮೇಲೆ ನಿರ್ಧಾರ ಮಾಡೋಣ.
ಅಣ್ಣ ಎದೆ ಬಿಡ ಸತ್ತವಕನು.
ಇಲ್ಲ ಅಣ್ಣ ಏನು ಬೇಜಾರಾಗೋದಲ್ಲ, ನಾವು ಹೋಕವಿ ಅಂತಂದೇಂದ್ರೆ ಹೋಗ್ರಿ ಅಂತಾನ.
ಎಲ್ಲರೂ ಮದುವೆ ಆಕಾರ ಅಂತೇಳಿ ನಾವು ಮದುವೆ ಆಗ್ಬಿಟ್ವಿ.
ಏನು ಮಾಡೋಣ, ಹಂಗೆ ಆಗ್ಬಿಡ್ತಣ್ಣ ನನ್ನ ಪರಿಸ್ಥಿತಿನೂ ಹಂಗೆ ಆಗ್ಬಿಡ್ತು. ಏನು ಮಾಡೋಣ?
ತಪ್ಪು ಮಾಡಿಬಿಟ್ಟು ಬಿಡೋ ಕುಮಾರ ನಾವು.
ಹೆಂಗೂ ನಮ್ಮ ತಮ್ಮರು ಒಳ್ಳೆ ಸ್ವಸ್ಥರು ತಂದಾರ. ನಾನು ಸೀಟೆಗಿರೋ ಹೆಣ್ಣು ಹುಡ್ರು ಎಲ್ಲಿ ನಮ್ಮ ಅಂತೇನು ಹಂಡೆ ಹೇಳ್ತಂತ ಮಾಡಿದ್ದೆ. ಆದ್ರೆ ಅಡ್ಡಿ ಇಲ್ಲ, ಹೊಂದ್ಕೊಂಡು ಹೋಕಾರ ಹಳ್ಳಿ ವಾತಾವರಣಕ್ಕೆ. ಒಳ್ಳೆ ಸ್ವಸ್ಥರನ್ನ ತಂದ ನಮ್ಮ ತಮ್ಮರು.
ಮಾವಾರ,
ಬರ್ರಿ ಅವ್ವ, ಯಾಕೆ ಇಲ್ಲಿ ಮಟ್ಟ ಬಂದ್ರಿ ಅವ್ವ? ಬಿಸಿಲು ಅಂದ್ರೆ ಬಿಸಿಲು ಐತೆ, ಅಲ್ಲೇ ಮನೆಗೆ ಇರಕ್ಕೆ ಬರಲ್ಲ ನಾವು.
ನಿಮ್ ಜೊತೆ ಮಾತಾಡ್ಬೇಕಾಗಿತ್ರಿ ಸ್ವಲ್ಪ,
ಮನೆಗೆ ಬರ್ತಿದ್ನಲ್ಲ ತಾಯಿ, ಬಿಸಿಲು ಐತಿವ, ಬಿಸಿಲಾಗಿ ಯಾವ್ದಕ್ಕೆ ಬಂದ್ರಿ
ಭಾಳ ಅರ್ಜೆಂಟ್ ಇತ್ರಿ ಮಾತಾಡೋದು.
ಅಂಥದ್ದೇನವ?
ನನ್ನ ಗಂಡನ್ ಕರ್ಕೊಂಡ್ ಬ್ಯಾರೆ ಮನಿ ಮಾಡ್ಬೇಕಂತ ಮಾಡೇನ್ರಿ ನಾ.
ಏ ಹುಚ್ಚಾರ, ತಮಾಷೆ ಮಾಡಕ್ಕೆ ಒಂದು ನಿಮಿತಿ ಮಿತಿ ಬೇಕಾ ಅದಕ್ಕೆ?
ಮಾವ, ಇಲ್ಲೇ ತಮಾಷೆ ಏನೂ ಇಲ್ಲ, ನಾವು ಇರೋ ವಿಷಯನ ಹೇಳ್ತಿದ್ದೀವಿ, ನಿಜಾನ ಹೇಳತ್ತೀವಿ.
ಹುಚ್ಚಿ, ನೀವು ಅಂದಂಗೆ ಆಗಲ್ಲ ಹುಚ್ಚಿ.
ನಾವು ಬ್ಯಾರೆ ಮನಿ ಮಾಡ್ಬೇಕಂತ ಮಾಡೇವ್ರಿ.
ನಮ್ಮ ತಮ್ಮರಂಗೆ ನನ್ನ ಯಾವಾಗ ಬಿಟ್ಟು ಕೊಡಲ್ಲ, ಬಿಟ್ಟು ಹೋಗೋದು ಅಲ್ಲ ಅವ್ರು ನಮ್ಮ ತಮ್ಮರು. ಅಷ್ಟು ನಂಬಿಕೆ ನನ್ನ ನಮ್ಮ ತಮ್ಮರ ಮ್ಯಾಗ ಐತಿ.
ಇಲ್ಲ ಮಾವ, ನಮ್ಗೆ ಇಲ್ಲಿ ಇರಕ್ ಆಗ್ತಿಲ್ಲ, ನಮ್ಗೆ ಈ ಮನೇಲಿ ಇರಕ್ ಆಗ್ತಿಲ್ಲ.
ತಮಾಷೆ ಮಾಡಬೇಡ್ರಿ ತಾಯಿ, ತಮಾಷೆ ಮಾಡಬಾರ್ದವ.
ಇಲ್ಲ ನಾವ್ ಇರಲ್ಲ.
ನಿಮ್ ತಮ್ಮಾರ ಬಂದ್ ಬೇರೆ ಮನಿ ಮಾಡಾತೇವೆ ಅಂದ್ರ ಒಪ್ಕೋತೀರಿ ಮಾವಾರ ನೀವು?
ನಮ್ಮ ತಮ್ಮರು ಯಾವ್ದ ಕಾರಣಕ್ಕೆ ಹಂಗೆ ಅನ್ನಲ್ಲವ, ನೀವು ತಮಾಷೆ ಮಾಡಕತ್ತೀರಿ ಹುಚ್ಚಿ. ಹೋರಿ ಮನೆಗೆ ಹೋಗಿ, ಬಿಸಿಲು ಐತಿ ಹೋರಿ ಅವು,
ಬ್ಯಾಡ್ ತಡ್ರಿ, ಅವ್ರನ್ನ ಕರಿತೇವೆ.
ಬಿಸಿಲು ಐತಿ ಮನೆಗೆ ಹೋರಿ. ನಾ ತಮ್ಮರ್ ಕರೆದು ಹೇಳ್ತಾನ, ಹೋರಿ ಹೋರಿ ಮನೆಗೆ ಹೋರಿ, ಮನೆಗೆ ಹೋರಿ.
ಇಲ್ರಿ, ಇಲ್ಲೇ ಇಲ್ಲೇ ನಿರ್ಧಾರ ಆಗ್ಬೇಕ್ರಿ. ಅದೇನದು ಇಲ್ಲೇ ನಿರ್ಧಾರ ಆಗ್ಬೇಕು. ನಾ ನಮ್ಮ ಮನೆ ಇಲ್ರಿ, ಇಲ್ಲ ಇಲ್ಲ ಇಲ್ಲ
ತಮಾಷೆ ಮಾಡಬಾರ್ರಿ, ಹೋಗಮ್ಮ ಮನೆಗೆ ಹೋರಿವ.
ಇಲ್ಲ ಮಾವ, ಯಾವ ತಮಾಷೆನೂ ಇಲ್ಲ ಇದ್ರಲ್ಲಿ, ನಿಜಾನ ಹೇಳತ್ತಿರೋದು.
ಮಾವ, ಇಲ್ಲೇ ನಿರ್ಧಾರ ಆಗ್ಬೇಕದು
ನಮ್ಮ ತಮ್ಮರು ಯಾವ್ದ ಕಾರಣಕ್ಕೆ ಹಂಗೆ ಅನ್ನಲ್ಲವ. ಕರಿ, ನಮ್ಮ ತಮ್ಮರು ಎಲ್ಲದಾರ ಅವ್ರು?
ರೀ.
ಸ್ವಸ್ತ್ರ ಏನ ಅಂತಾರಲ್ಲ ತಮ್ಮ, ತಮಾಷೆ ಎಷ್ಟು ಮಾಡ್ತಾವಲ್ಲೇ ಅವು. ಸೀಟಾಗ ಅದಾರಲ್ಲ, ಭಾರಿ ತಮಾಷೆ ಮಾಡ್ತಾರ ಬಿಳ್ಳೆ ಅವ್ರು.
ಅಣ್ಣ, ಹ್ಞೂ ಅಣ್ಣ, ಅವ್ರು ಹೇಳೋ ಕರೆ ಐತಿ.
ಏ ಏನ್ ಹೇಳಕತ್ತೀರ್ಲೇ? ಏ ಯಪ್ಪ, ಲೇ ಎಂತ ಸುದ್ದಿ ಹೇಳಕತ್ತೀರಿ, ಸಿಹಿ ಸುದ್ದಿನ? ಅಯ್ಯೋ ಶಿವ ಶಿವ, ಹೌದ್ರಿ, ಸಾರ್ಥಕ ಆತಪ್ಪ ಅಪ್ಪ, ಸಾರ್ಥಕ ಆತ್ರು. ನಿಮ್ಮ ಸಣ್ಣಕ್ಕಿಂತ ದೊಡ್ಡನ್ ಮಾಡಿದ್ಕ ಒಳ್ಳೆ ಬಹುಮಾನ ಕೊಟ್ರಪ್ಪ, ಒಳ್ಳೆ ಬಹುಮಾನ ಕೊಟ್ರಪ್ಪ ಅಪ್ಪ.
ಮಾವ ಸಾಕು, ಈ ತರ ಕೇಳಿ ಕೇಳಿ ಸಾಕಾಗಿ ಹೋಗಿದ್ ನಮ್ಗ.
ಯವ್ವ,
ಅಣ್ಣ, ನೀ ಹತ್ತು ಕರೆದು ನಡ್ಕ ಮಾಡಕ್ ಹೋಗ್ಬೇಡ. ನಮಗಂತ್ರ ಈ ಮನೆಗೆ ಇರಕ್ಕೆ ಇಷ್ಟ ಇಲ್ಲ, ನಾವಂತೂ ಹೋಗ್ಕವಿ.
ಏನೇನೋ ಆಸೆ ಇಟ್ಟಿದ್ನಲ್ಲಪ್ಪ. ನಮ್ಮ ತಮ್ಮಂದ್ರ ಓಡ್ಸ್ಕೊಂಬಂದ್ ಮದುವೆ ಆದ್ರೆ ಚಿಂತಿಲ್ಲ, ಒಳ್ಳೆ ಮನ್ತನ ನೋಡ್ಕೊಂಡ್ ಹೋಕಾರ 3 ಹೊತ್ತು ನನಗೆ ಹೊಟ್ಟೆ ತುಂಬ ಕೂ ಹಾಕಿದ್ರ ನೆಮ್ಮದಿಯಿಂದ ಇದ್ನಲ್ರಿ. ತಮ್ಗಳ ಎಂತ ಬಹುಮಾನ ಕೊಟ್ರಿ ನನಗೆ.
ನೀವು ಇದನ್ನ ಕೇಳ್ಕೊಂಡ್ ನಿಂದಿರ್ತೀರೋ ಅಥವಾ ಏನಾದ್ರು ಡಿಸೈಡ್ ಮಾಡ್ತೀರೋ?
ಹ್ಮ್.
ಅಯ್ಯೋ ಶಿವ ಶಿವ,
ಅಣ್ಣ, ನಾವಂತೂ ಹೋಗೋ ನೋಡ, ನಾವಂತೂ ಈ ಮನೆಗೆ ಇರಕ್ ಒಲ್ವಿ, ನಾವಂತೂ ಹೋಗವಿ.
ಬ್ಯಾಡ್ರಪ್ಪ ಯಪ್ಪ,
ಹ್ಮ್.
ಅಣ್ಣ ಹೋಗ್ಕವಣ.
ಬ್ಯಾಡ್ರಿ, ನನ್ ಬಿಟ್ಟು ಹೋಗ್ಬ್ಯಾಡ್ರಿ ತಮ್ಮ, ನನ್ ಬಿಟ್ಟು ಹೋಗ್ಬ್ಯಾಡ್ರಿಪ್ಪ.
ಸಾಕ, ಈ ಹಳೆ ಮನೆಗೆ ಇದ್ದಿದ್ದು ನಮಗೆ ಸಾಕಾಗೈತಿ.
ಯವ್ವ, ನೀವಾರ ಹೇಳ್ರವ್ವ, ಬ್ಯಾಡವಾ.
ಮಾವಾರ ಇಂತ ನಾಟಕ ಬ್ಯಾಡ್ರಿ.
ನಾಟಕ ಮಾಡೋದ್ ಬಿಡು.
ಅಯ್ಯೋ ಶಿವ ಶಿವ,
ನೀ ಮುಖ್ಯ ಅಲ್ಲ ನಮಗೆ, ನಮ್ಮ ಹೆಂಡ್ರ ಮುಖ್ಯ ನಮಗೆ. ನಾಳೆ ಕುಳಕರ ಅವ್ರು, ನೀನಲ್ಲ.
ಅಯ್ಯೋ ಅಯ್ಯೋ, ಸಣ್ಣ ಕೃತ ತೂತು ಕೊಟ್ಟವ್ರು ಬರಕ್ ಮರ್ತು ಮುದ್ದು ಕೊಡೋರ್ ಕುಟ ಹೊಂಟ್ರಿ ಅಲ್ಲೋ ಯಪ್ಪ ತಮ್ಮ. ಅಯ್ಯೋ ಕುಮಾರ, ನನ್ ಬಿಟ್ಟು ಹೋಗ್ಬ್ಯಾಡ್ರಿಲೇ. ಅಯ್ಯೋ ಅಯ್ಯೋ ಶಿವ ಶಿವ, ನನ್ನ ಜೀವನ ನಿಮ್ಗೆ ಜೋಪಾನ ಮಾಡಿ ಜೀವಂತರ ಮಾಡಿದ್ನಲ್ಲೇ, ಒಳ್ಳೆ ಬಹುಮಾನ ಕೊಟ್ಟಿಲ್ಲ ನನಗೆ. ಅಯ್ಯೋ ಅಯ್ಯೋ ಶಿವಪ್ಪ, ಅಯ್ಯೋ ಶಿವ ಶಿವ ದೇವ್ರೇ, ಎಲ್ಲಿ ಕಣ್ಣು ಮುಚ್ಕೊಂಡ್ ಕುಂತೀಯ ಅಪ್ಪ ನನ್ನಂತನಿಗೆ.
ಯಪ್ಪ, ಭಾಳ ಖುಷಿ ಆಗತೈತಿ ನೋಡಕ್ಕ ನನಗಂತೂ. ಎಲ್ಲಿ ಹೋದ್ರಿ ಇವ್ರು? ಇನ್ನೂ ಬಂದೇ ಇಲ್ಲಲ್ಲ
ಹೌದಲ್ಲ, ಎಲ್ಲಿ ಹೋದ್ರು?
ರೀ.
ಹಾ ಬರ್ರಿ, ಬೇಗ ಹೋಗೋಣ.
ಹೋಗ್ರ.
ಅಯ್ಯೋ.
ಹನುಮಂತ, ಏ ಹನುಮಂತ, ಹನುಮಂತ.
ಗೌಡ್ರೆ, ನಮಸ್ಕಾರ ರೀ ಅಪ್ಪ.
ಹಾಂ.
ಹೇಳಿ ಕಳ್ಸಿದ್ರೆ ನಾನೇ ಬರ್ತಿದ್ದಲ್ರಿ ಗೌಡ್ರ, ಇಲ್ಲಿ ಮಠ ಯಾಕೆ ಬಂದ್ರಿ ಗೌಡ್ರ?
ಅಲ್ಲಪ್ಪ, ಸಾಲ ಕೊಟ್ಟಿದ್ದು
ಕೊಡ್ತೇವ್ರಿ ಅಪ್ಪ, ಕೊಡ್ತೇವೆ.
ಯಾವಾಗ ಕೊಡ್ತೀರಿ?
ತಮ್ಮರು ಒಂದು ಮನೆ ಬಿಟ್ಟು ಏನೋ ಕೆಲಸ ಮೇಲೆ ಹೋಗ್ತವೆ ಅಂತ ಹೇಳ್ಯಾರಿ ಅಪ್ಪ. ಒಂದು ತಿಂಗಳು ಟೈಮ್ ಕೊಡ್ರಿ ಅಪ್ಪ.
ಇಲ್ಲಪ್ಪ, ಟೈಮ್ ನಾನು ಭಾಳ ಸಲ ಭಾಳ ಜನ ಕೊಡ ನನಗೆ ಇಂಥವೆಲ್ಲ ನಡೆಯಂಗಿಲ್ಲಪ್ಪ, ನನಗೆ ರೊಕ್ಕ ಬೇಕು.
ಅಪ್ಪ ನಿಮ್ಮ ಕಾಲು ಬೀಳ್ತೇವ್ರಿ ದನಿ, ಹಂಗೆ ಮಾಡ್ಬೇಡ್ರಿ ಅಪ್ಪ. ಒಂದು ತಿಂಗಳು ಟೈಮ್ ಕೊಡ್ರಿ ದನಿ.
ಇಲ್ಲ ಮನೆ ಬಿಡು.
ಅವ್ರು ಸಾವ್ಕಾರರು ಹಾಕಿ ದುಡ್ಡು ಕಟ್ಬೇಕಪ್ಪ ಅಂತ ತಮ್ಮರಿಗೆ ಹೇಳ್ಕಚ್ಚೇನ್ರಿ ಅಪ್ಪ. ಹೊಟ್ಟೆ ಹಾಕ್ಯಾಡ್ರಿ ಯಪ್ಪ.
ನನಗೆ ಅದು ಏನು ನಾನು ತಮ್ಮರ್ ಕೇಳಿ ಕೊಟ್ಟಲ್ಲಪ್ಪ, ನಿನ್ನೆ ನೀ ಕೊಟ್ಟಿರೋದು.
ಒಂದು ತಿಂಗಳು ಕೊಡ್ರಿ ದನಿ, ಒಂದು ತಿಂಗಳು ಟೈಮ್ ಕೊಡ್ರಿ ಅಪ್ಪ.
ಇಲ್ಲ, ಒಂದು ತಿಂಗಳಿಲ್ಲ, ಒಂದು ನಿಮಿಷ ಇಲ್ಲ, ದಯವಿಟ್ಟು
ಕೆಲ್ಸದ ಮೇಲೆ ಹೋಗ್ಯಾರಿ, ಒಂದು ತಿಂಗಳದಾಗ ತರ್ ಕಳಿಸ್ತಾರ್ರಿ ಅಪ್ಪ.
ಆಮೇಲೆ ನೀವು ಇದು ಮಾಡತ್ತಿ. ಈಗ ಸೀದಾ ಮನೆ ಬಿಟ್ಟು ಹೋಗ.
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ ಸೌಕರ, ಹಂಗೆ ಮಾಡ್ಬೇಡ್ರಿ ದನಿ, ದನಿ ಹಂಗೆ ಮಾಡ್ಬೇಡ್ರಿ, ನನ್ನ ಮನೆ ಹಾಳು ಮಾಡ್ಬೇಡ್ರಿ, ನನ್ನ ಮನೆ ಬೀಗ ಹಾಕ್ಬೇಡ್ರಿ ದನಿ, ನನ್ನ ಮನೆ ಬೀಗ ಹಾಕ್ಬೇಡ್ರಿ ಅಪ್ಪ, ನಿಮ್ಮ ಕಾಲು ಬೀಳ್ತೇನ್ರಿ ದನಿ, ಹಂಗೆ ಮಾಡ್ಬೇಡ್ರಿ ಯಪ್ಪ.
ನನಗೆ ನಮ್ಮ ಮನೆ ಸಾಮಾನು ಹಾಕ ದೇವ, ಇವು ಮನೆ ಸಾಮಾನು ಅಷ್ಟು ಹೊರಗಾಗಲೇ. ಇಲ್ಲ, ಏ ಹಾಕ, ಬೇಡ ಬೇಡ ಬೇಡ, ಹಾಕ್ಬೇಕು. ನೀ ಸೀದಾ ನೀನು ಹೋಗ್ಬೇಕು ಹೊರಗೆ. ಇಲ್ಲ, ಕಾಲು ಬಿದ್ರಿ ಇಲ್ಲ, ಕೈ ಬಿದ್ರಿ ಇಲ್ಲ, ಸೀದಾ ಹೋಗ್ಬೇಕು.
ಒಂದು ತಿಂಗಳು ಟೈಮ್ ಕೊಡ್ರಿ. ನಮ್ಮ ತಮ್ಮರ್ ದುಡಿಯಕ್ಕೆ ಹೋಗಿರಿ ಅಪ್ಪ, ದುಡ್ಕೊಂಬಂದು ಕೊಡ್ತಾರ್ರಿ ಅಪ್ಪ.
ಒಂದು ತಿಂಗಳಿಲ್ಲ, 2 ತಿಂಗಳಿಲ್ಲಪ್ಪ. ಇಲ್ಲ ಇಲ್ಲ, ಹಾಕ ದೇವ, ಬರ ಬರ ಹೊರಗಾಕ ಸಾಮಾನ
ದನಿ ಹಂಗೆ ಮಾಡ್ಬೇಡ್ರಿ ಗೌಡ್ರ. ಅಯ್ಯೋ ಶಿವ ಶಿವ, ಅಯ್ಯೋ ಗೌಡ್ರ, ಗೌಡ್ರ ಹಂಗೆ ಮಾಡ್ಬೇಡ್ರಿ ಅಪ್ಪ.
ತಗೊಂಬ, ಬರ ಬರ ತಗೊಳಪ್ಪ. ಭಾಳ ಸಲ ನೋಡಿ, ಭಾಳ ಜನ ಇಂಥವ್ರು ನೋಡಿ ನಾನು ಸಾಕಾಗಿ ಇಲ್ಲಿಗೆ ಏನಪ್ಪ, ಒಂದು ತಿಂಗಳ ಟೈಮ್ ಇಲ್ಲ, ಏನಿಲ್ಲ, ಹಾಕಪ್ಪ ಹೊರಗೆ ಹಾಕ ಸಾಮಾನ.
ದನಿ ದನಿ ಕೊಡ್ತಾವ್ರಿ ದನಿ, ಒಂದು ತಿಂಗಳು ಟೈಮ್ ಕೊಡ್ರಿ ದನಿ. ಅಯ್ಯೋ ದನಿ ಹಂಗೆ ಮಾಡ್ಬೇಡ್ರಿ ಅಪ್ಪ.
ಹಂಗೂ ಇಲ್ಲ ಹಿಂಗಿಲ್ಲಪ್ಪ, ಸಾಕಾಗೈತಿ ಭಾಳ ಭಾಳ.
ಅಯ್ಯೋ ಶಿವ ಶಿವ,
ನಾನು ಲಾಸ್ ಮಾಡ್ಕೊಂಡನಿ. ಎಷ್ಟೋ ಜನ ನನಗೆ ತಪ್ಪಿಗೆ ಹಾಕಿ ಹೋಗ್ಯಾರ.
ಅಯ್ಯೋ ಶಿವ ಶಿವ, ತುಂಬಿದ ಮನೆ ನುಚ್ಚು ನೂರ ಆತಲ್ಲಪ್ಪ.
ಇಂಥವ್ರನ್ನ ಎಷ್ಟೋ ಜನ ನೋಡಿದೀನಿ. ಒಳ್ಳೇದಾಗ್ಲಿ ಅಂತ ನಾನು ಕೊಟ್ಟೆ, ನೀವು ನಮಗೆ ತಪ್ಪಿಗೆ ಹಾಕಕತ್ರಿ.
ಅಯ್ಯೋ ಏನೇನೋ ಆಸೆ ಇಟ್ಟಿದ್ ನಾನು ಗೌಡ್ರ, ಹಂಗ್ ಮಾಡ್ಬೇಡ್ರಿ ಅಪ್ಪ, ನಿಮ್ ಪಾದ ಹಿಡಿತೇವ್ರಿ ಅಪ್ಪ, ಹಂಗ್ ಮಾಡ್ಬಪ್ಪ, ಹಂಗ್ ಮಾಡ್ಬೇಡ್ರಿ ದನಿ.
ಮನಿ ಖಾಲಿ ಮಾಡ್ಬೇಕು. ಹಾಕದೆ ಹೊರ ಹೊರ ಸಾಮಾನು ಹಾಕ ಅಷ್ಟು ಹೊರಗ ಹೋಗ. ಪಾದ ನಡಿ, ಮನೆಯಿಂದ ಹೊರಗೆ ಹೋಗ್ಬೇಕು.
ಅಯ್ಯೋ
ತಗೊಳ ಬೀಗ ಹಾಕ.
ಅಯ್ಯೋ
ಇಂಥವ್ರನ್ನ ನಾನು ಭಾಳ ಜನ ಭಾಳ ಎಲ್ಲ ಮುಗಿಸ್ಕಾಯ್ಬಿಡಣಪ್ಪ.
ಏನೇನೋ ಆಸೆ ಇಟ್ಕೊಂಡು ನನ್ನ ತಮ್ಮರು ಓದಿದ್ಯಲ್ಲೋ, ನನ್ನ ತಂದೆ ತಾಯಿ ಸಾಕಿ ಹಿರಿಯರ್ ಜೋಪಾನ ಆಗಿದ್ ಮನಿನ ಬೀಗ ಹಾಕ್ಬಿಟ್ರಿ ಅಲ್ಲೋ ಗೌಡ್ರೆ.
ಹಾಕ ಬೀಗ ಹಾಕ.
ಹಂಗ್ ಮಾಡ್ಬೇಡ್ರಿ ಅಪ್ಪ, ಒಂದ್ ತಿಂಗ್ಳು ಟೈಮ್ ಕೊಡ್ರಿ, ನನ್ನ ಜೀವ ಪಡ ಇಟ್ಟು ನಿಮ್ ಸಾಲ ತೀರುತ್ತನ್ರಿ ಅಪ್ಪ.
ಇಲ್ಲಪ್ಪ, ಒಂದು ತಿಂಗಳು ಇಲ್ಲ, ಒಂದು ನಿಮಿಷ ಇಲ್ಲ, ನೀವು ಬರಬರ ಹೋಗ್ತಾ ಇರ್ಬೇಕು.
ಅಯ್ಯೋ
ಹಾಂ ದೇವಾ, ಅವನ್ನ ಹೊರಗಾಕಿ ಇದನ್ನ ಗೆಸ್ಟ್ ಹೌಸ್ ಮಾಡ್ಕೊಂಡು ನಮ್ಗೆ ಏನೈತಲ್ಲ ಅದು ಮಾಡ್ಕೊಂಡು ಒಗತಿ ಮಾಡ್ಕೋಬೇಕು.
ಅಯ್ಯೋ ಶಿವ ಶಿವ,
ನಾಳೆಯಿಂದ ಎಲ್ಲ ಕ್ಲೀನ್ ಮಾಡ್ಬೇಕು ಮನೇನ, ಆತಾ?
ಅಯ್ಯೋ ಹಿರಿಯರು ಭಾಳ ಬದುಕಿದ ಮನೆ ಬೀಗ ಹಾಕ್ತಿರಲ್ಲಪ್ಪ. ಅಯ್ಯೋ ಗೌಡ್ರೆ, ನನ್ನ ಮಾತು ಕೇಳ್ರಿ ಗೌಡ್ರೆ, ಹೊಟ್ಟೆ ಹಾಕ್ಬೇಡ್ರಿ ಬಡವನ್ನ. ಅಯ್ಯೋ.